Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಜ್ಜಿ, ಏ ಮೀನಾ ಎಲ್ಲೇ ನಿನ್ ಗಂಡ ಅಂತ ಕೇಳ್ತಾರೆ. ಅಜ್ಜಿ ರೂಮ್ ನಲ್ಲಿದ್ದಾರೆ, ನೀವು ಹೊಡೆದ್ರಿ ಅಂತ ಕೋಪ ಮಾಡ್ಕೊಂಡು ಕುಂತಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಹೋಗು ಹೋಗ್ ಕರ್ಕೊಂಡ್ ಬಾ ಅಂತ ಅಜ್ಜಿ ಕೇಳ್ತಾರೆ. ಕರ್ದೆ ಅಜ್ಜಿ, ಅವ್ರು ಬರ್ಲಿಲ್ಲ ಅಂತ ಮೀನಾ ಹೇಳ್ತಾಳೆ. ಈಗ ಹೋಗ್ ಕರಿಯೇ ಬರ್ತಾನೆ ಅಂತ ಅಜ್ಜಿ ಹೇಳಿ ಮೀನಾನ ಒಳಗಡೆ ಕಳಿಸ್ತಾರೆ. ಏ ಶಾಂತಿ, ನಂದ್ ಇನ್ನೊಂದ್ ಬ್ಯಾಗ್ ಇದೆಯಲ್ಲ, ಅದ್ರಲ್ಲೊಂದು ಡಬ್ಬಿ ಇದೆ, ಹೋಗ್ ತಗೊಂಡ್ ಬಾ ಅಂತ ಅಜ್ಜಿ ಹೇಳ್ತಾರೆ. ಒಂದೇ ಸಲ ಹೇಳ್ಬಾರ್ದ, ಹತ್ತತ್ ಸಲ ಹೇಳ್ತಿರಲ್ಲ ಅಂತ ಹೇಳಿ ಶಾಂತಿ ಡಬ್ಬಿ ತಂದ್ ಕೊಡ್ತಾಳೆ. ಈ ಕಡೆ ಮೀನಾ ರೂಮಿಗೆ ಬಂದು, ರೀ ಅಜ್ಜಿ ಕರಿತಾ ಇದಾರೆ ಬನ್ನಿ ಅಂತ ಹೇಳ್ತಾಳೆ. ಹೋಗಲೇ ಬರಲ್ಲ ಅಂತ ಹೇಳು ಹೋಗು, ಒಡಿಯೋದ್ ಹೊಡೆದ್ಬಿಟ್ಟು ಇವಾಗ ಕರಿತಾ ಇದಾರ, ನಾನೆಲ್ಲ ಬರಲ್ಲ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಅಜ್ಜಿ ಗಿಣ್ ತಂದಿರ್ತಾರೆ. ರಂಗ ಗಿಣ್ ತಂದಿದೀನಿ ತಿಂತೀಯಾ ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ ಕೊಡಮ್ಮ ಕೊಡು, ಎಷ್ಟು ದಿನ ಆಗೋಯ್ತಮ್ಮ, ಅದ್ರಲ್ಲೂ ನೀನ್ ಮಾಡಿದ್ ಗಿಣ್ಣು ಎಷ್ಟು ಚೆನ್ನಾಗಿರುತ್ತೆ ಕೊಡಮ್ಮ ಅಂತ ರಂಗನಾಥ್ ಹೇಳ್ತಿರ್ತಾರೆ. ಅದನ್ನ ಸೂರ್ಯ ಕೇಳಿಸ್ಕೊಂಡು, ಲೇ ಗಿಣ್ಣ ಸ್ಮೆಲ್ಲೇ ಇಲ್ಲಿ ತನಕ ಬರ್ತಾ ಇದೆಯಲ್ಲೇ ಅಂತ ಸೂರ್ಯ ಹೇಳ್ತಿರ್ತಾನೆ. ಈ ಗಿಣ್ಣಿದೆಯಲ್ಲ ಗಿಣ್ಣು ಬಲೇ ರುಚಿ, ಅದ್ರಲ್ಲೂ ನಾನ್ ಕಾಯಿಸಿದ್ದಂದ್ರೆ ಊರ್ನವ್ರೆಲ್ಲ ಮನೆ ಮುಂದೆ ಬಂದ್ ನಿಂತ್ಬಿಡ್ತಾರೆ. ಆಮೇಲೆ ಇನ್ನು ಎರಡೇ ಎರಡ್ ಸ್ಪೂನ್ ಇದೆ ಅಷ್ಟೇ ಅಂತ ಅಜ್ಜಿ ಜೋರಾಗಿ ಹೇಳ್ತಾ ಇರ್ತಾರೆ. ಅದನ್ನ ಸೂರ್ಯ ಕೇಳಿ, ಎರಡೇ ಸ್ಪೂನ್ ಇರೋದು, ಅಯ್ಯೋ ನಾನ್ ಬಂದೆ ಬಂದೆ ಅಂತ ಹೇಳಿ ಓಡ್ ಬರ್ತಾನೆ ಸೂರ್ಯ. ನಿಮ್ಗೆಲ್ಲ ಏನು ಅನ್ಸೋದಿಲ್ವಾ, ನನ್ನನ್ ಬಿಟ್ಟು ನೀವೆಲ್ಲ ಗಿಣ್ ತಿಂತಾ ಇದೀರಾ ಅಂತ ಹೇಳಿ ಬಾಕ್ಸ್ ನ ಕಿತ್ಕೊಬಿಡ್ತಾನೆ ಸೂರ್ಯ. ಏ ಬಡ್ಡಿ ಮಗ್ನೆ, ನಿನ್ಗೆ ಚಡ್ಡಿ ಹಾಕಿ ಬೆಳೆಸ್ತಾವಳ್ ಕಣೋ ನಾನು, ನಿನ್ನನ್ನ ಹೇಗ್ ಬರ್ಸ್ಬೇಕಂತ ನಂಗ್ ಗೊತ್ತಿಲ್ವಾ, ನುಂಗೋ ಪ್ರಾರಬ್ಧ ಅಂತ ಅಜ್ಜಿ ಹೇಳ್ತಾರೆ. ಹ್ಞೂ ನುಂಗ್ತೀನಿ ನುಂಗ್ತೀನಿ, ಲಕ್ಕಿ ಯಾರ್ ತಿಂದ್ ಪ್ರಸಾದ ಇದು, ಗಂಗೆದ ಗೌರಿದ ಅಂತ ಸೂರ್ಯ ಕೇಳ್ತಾನೆ. ಗೌರಿದು ಕಣೋ, ಮೀನಾ ನೀನೊಂದಿಷ್ಟು ತಗೊಳೆ, ಕೊಡೋ ಮೀನಾಗುನು ಅಂತ ಅಜ್ಜಿ ಹೇಳ್ತಾರೆ. ಸರಿ ಆಯ್ತು ಅಂತ ಸೂರ್ಯ ಮೀನಾಗೂ ಕೊಡ್ತಾನೆ. ಈ ಲಕ್ಕಿ ಕೊಟ್ರೆ ಒದೆನು ತಿನ್ಬೇಕು, ಗಿಣ್ಣು ತಿನ್ಬೇಕು, ಏನು ಶಾಂತಮ್ನವ್ರು ಊಟಕ್ ಗಿಟಕ್ ಹಾಕ್ತಿರೋ ಅಥವಾ ಹಾಗೆ ಹೊರಡ್ಲಿ ಅಂತ ಕಾಯ್ತಾ ಇದೀರೋ ಅಂತ ಅಜ್ಜಿ ಕೇಳ್ತಾರೆ. ಇಲ್ಲ ಅತ್ತೆ, ಎಲ್ರು ಕೈಕಾಲ್ ತೊಳ್ಕೊಂಡ್ ಬನ್ನಿ, ರೆಡಿ ಮಾಡ್ತೀನಿ, ಹೇ ಮೀನಾ ಬಾರೆ ಅಂತ ಹೇಳಿ ಶಾಂತಿ ಒಳಗಡೆ ಕರ್ಕೊಂಡ್ ಹೋಗ್ತಾರೆ. ಇನ್ನೂ ತಂದಿಟ್ಟಿಲ್ವೇನೆ, ನಿಧಾನಕ್ಕೆ ಒಂದೊಂದೇ ತರ್ತಾ ಇದೆಯಲ್ಲ, ಬೇಗ ಬೇಗ ತಂದಿಡು, ಬೇಗ ಹೋಗಿ ಶ್ರುತಿ ಮನೋಜನೆಲ್ಲ ಕರ್ದ್ಬಿಡು ಊಟಕ್ಕೆ ಅಂತ ಶಾಂತಿ ಹೇಳ್ಬೇಕಾದ್ರೆ ಅದನ್ನು ಅವಳೇ ಮಾಡ್ಬೇಕೇನೆ, ತಾವು ತಮ್ಮ ಸುಮಧುರ ಧ್ವನಿಯಿಂದ ಕರೆದ್ರೆ ಆಗೋದಿಲ್ವೋ ಅಂತ ರಂಗನಾಥ್ ಹೇಳ್ತಾರೆ. ನೀವ್ ಒಬ್ರೇ ಬಾಕಿ ಇದ್ರಿ ನನ್ನನ್ನ ಬೈಯೋದಕ್ಕೆ, ಅಲ್ಲ ನನ್ ಮಾನ ಮರ್ಯಾದೆಲ್ಲ ಹೊರಟೋಗ್ತಾ ಇದೆ, ಸೊಸೆಯರ್ ಮುಂದೆ ಮಕ್ಳು ಮುಂದೆ ನಿಮ್ಮಮ್ಮ ಏನ್ರಿ ನನ್ನನ್ ಬೈಯೋದು, ಇರ್ಲಿ ಈ ಸಲ ನಾನು ಏನಾದ್ರೂ ಅನ್ಬೇಕಲ್ಲ, ನಾನ್ ಸುಮ್ನೆ ಬಿಡಲ್ಲ ಅವ್ರನ್ನ ಅಂತ ಶಾಂತಿ ಹೇಳ್ತಾಳೆ. ಆಯ್ತು ಸುಮ್ನೆ ಇರ್ಬೇಡ, ನಮ್ಮ ಅಮ್ಮನ ಹತ್ರ ಅದೇನ್ ಪೌರುಷ ತೋರಿಸ್ತೀಯೋ ತೋರ್ಸು ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ನನ್ ಕರ್ಮ, ಅವ್ರು ನೋಡ್ತಾ ಇದ್ದಂಗೆ ನನ್ ಬಾಯೇ ಓಪನ್ ಆಗಲ್ಲ. ನಗ್ರಿ ನೀವು ಚೆನ್ನಾಗ್ ನಗಿ, ಮೊದ್ಲು ಇವಳ್ಗೆರಡ್ ತದಕ್ಬೇಕು, ಮೆತ್ತಗೋಗಿ ಅತ್ತೆನ ಫೋನ್ ಮಾಡಿ ಕರ್ಸ್ಬಿಟ್ಟಿದ್ದಾಳೆ ಚಿಣ್ಮಿಣಿ ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಜ್ಜಿ ಬಂದು, ಲೇ ನೀನ್ ಕಣೆ ಚಿಣ್ಮಿಣಿ, ನೀನು ಚಿಂತಾಮಣಿ, ನೀನು ಸೌದಾಮಿನಿ, ಅವಳು ಹೇಳಲಿಲ್ಲ ಅಂದ್ರೆ ನನ್ ಮಗನ್ಗೆ ಈ ತರ ಎಲ್ಲ ಆಗಿರೋದ್ನ ನೀನ್ ನನ್ಗೆ ಹೇಳ್ತಾನೆ ಇರ್ಲಿಲ್ಲ ಅಲ್ವಾ ಅಂತ ಅಜ್ಜಿ ಹೇಳ್ತಾರೆ. ನಾನಾಗೆ ನನ್ ಫೋನ್ ಮಾಡಿರ್ಲಿಲ್ಲ, ಅವ್ರು ಫೋನ್ ಮಾಡಿ ವಿಚಾರಿಸಿದ್ರು, ರವಿಗೆ ಹೆಣ್ಣೋಡಕ್ ಕರ್ಕೊಂಡ್ ಬರ್ತಾ ಇದೀನಿ ಅಂತ ಹೇಳಿದ್ರು, ಅದಕ್ಕೆ ಬೇರೆ ವಿಧಿ ಇಲ್ದೆ ಹೇಳ್ಬಿಟ್ಟೆ ಅಂತ ಮೀನಾ ಹೇಳ್ತಾಳೆ. ತಪ್ಪೇನಿಲ್ಲ ಬಿಡಮ್ಮ, ಎಲ್ಲಿ ನನ್ ಮುಂದೆ ಇವಳು ನಿನ್ನ ಬೈಲಿ ಚಳಿ ಬಿಡ್ಸ್ಬಿಡ್ತೀನಿ ಇವಳು ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ ಅತ್ತೆ, ನೀವು ನನ್ಗತ್ತೆ ಅಷ್ಟೇ, ನಿಮ್ಗೆ ಬೈಬೇಕನ್ಸಿದ್ರೆ ಸೈಡ್ ಕರ್ಕೊಂಡೋಗಿ ಬೈರಿ, ಎಲ್ರ ಮುಂದೆ ಈ ತರ ಬೈದು ಅವಮಾನ ಮಾಡ್ಬೇಡಿ ಅಂತ ಶಾಂತಿ ಹೇಳ್ತಾಳೆ.
ಕಿವಿ ಹಿಂಡ್ಬಿಡ್ತೀನಿ, ಕೆನ್ನೆ ಪರ್ಚ್ ಬಿಡ್ತೀನಿ. ಎಷ್ಟೇ ಮಾತಾಡ್ತೀಯ ನೀನು? ಅವಳೇನೋ ನನ್ಗೆ ಹೇಳಿಲ್ಲ ಕಣೆ, ನಿನ್ ಮಾತಿನ ಸ್ಟೈಲ್ ಎಲ್ಲ ನನ್ಗೆ ಗೊತ್ತಿದೆ, ಅದಕ್ಕೆ ಹೇಳ್ತಾ ಇದೀನಿ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಶ್ರುತಿ ಮತ್ತೆ ರವಿ ಇಬ್ರು ಬರ್ತಾರೆ. ಏನ್ ಅಜ್ಜಿ ಫುಲ್ ಕ್ಲಾಸ್ ತಗೊಂತಾ ಇದೀರಾ ಅಂತ ಶ್ರುತಿ ಕೇಳ್ತಾಳೆ. ಅಯ್ಯೋ ನಾನಿದ್ ಜಾಗದಲ್ಲಿ ಅದ್ ಇದ್ದಿದ್ದೆ ಕಣಮ್ಮ, ನಿನಗಿದು ಹೊಸ್ತಷ್ಟೇ. ಅಂದಾಗೆ ನೀನ್ ಏನಮ್ಮ ಮಾಡ್ಕೊಂಡಿದ್ಯಾ ಅಂತ ಅಜ್ಜಿ ಕೇಳ್ತಾರೆ. ನಾನು ಡಬ್ಬಿಂಗ್ ಆರ್ಟಿಸ್ಟ್ ಅಜ್ಜಿ ಅಂತ ಶ್ರುತಿ ಹೇಳ್ತಾಳೆ. ಸೀರಿಯಲ್ ಆರ್ಟಿಸ್ಟ್ ಗೊತ್ತು, ಸಿನಿಮಾ ಆರ್ಟಿಸ್ಟ್ ಗೊತ್ತು, ಇದ್ಯಾವ್ದೇ ಇದು ಡಬ್ಬಾ ಆರ್ಟಿಸ್ಟು ಅಂತ ಅಜ್ಜಿ ಹೇಳ್ತಾರೆ. ಓ ಮೈ ಗಾಡ್ ಅಜ್ಜಿ, ಡಬ್ಬಾ ಆರ್ಟಿಸ್ಟ್ ಅಲ್ಲ, ಡಬ್ಬಿಂಗ್ ಆರ್ಟಿಸ್ಟ್ ಅಂದ್ರೆ ಈ ಮೂವೀಸು ಸೀರಿಯಲ್ ಅಲ್ಲೆಲ್ಲ ಆಕ್ಟಿಂಗ್ ಮಾಡ್ತಾರಲ್ಲ ಅವ್ರಿಗೆ ಧ್ವನಿ ಕೊಡೋದು ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ಮಾತಾಡೋದೇ ಕೆಲ್ಸನೇನೆ, ಹಾಗಾದ್ರೆ ಈ ನಾವು ಟಂಕಿನೂ ಕರ್ಕೊಂಡ್ ಹೋಗ್ಬಿಡು, ಬಲೇ ಮಾತಾಡ್ತಾಳೆ ಮಾತ್ ಕಾತಿ ಇವಳು ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ ಅತ್ತೆ ಬೈಬೇಡಿ, ಎಷ್ಟು ಸಲ ಹೇಳೋದ್ ನಿಮ್ಗೆ, ಮತ್ತೆ ಎಲ್ರೆದ್ರಿಗೂ ಬೈತಾನೆ ಇರ್ತಾರೆ ಅಂತ ಶಾಂತಿ ಹೇಳ್ತಾಳೆ. ಆಯ್ತು ಎರಡ್ ನಿಮಿಷ ಬೈಯಲ್ಲ ಬಿಡೆ. ಆಮೇಲೆ ಶ್ರುತಿ, ನನ್ನನ್ನ ನಿಮ್ ಮದ್ವೆ ಕರ್ದಿಲ್ಲ, ಅಲ್ಲಿದ್ದಿದ್ರೆ ಇದೇ ಮಾತು ಹೇಳ್ತಾ ಇದ್ದೆ. ಹೆಣ್ಣಾದವಳು ಮನೇನ ಮನೆತನದ ಮರ್ಯಾದೆನ ಕಾಪಾಡ್ಕೋಬೇಕು, ಇನ್ಮೇಲೆ ನೀನು ಈ ಮನೆ ಸೊಸೆ ಕಣಮ್ಮ, ಮನೆತನದ ಮರ್ಯಾದೆ ಜವಾಬ್ದಾರಿ ನಿಂದು ಅಂತ ಅಜ್ಜಿ ಹೇಳ್ತಾರೆ. ಮನೆತನದ ಜವಾಬ್ದಾರಿ ಏನ್ ಬೀರುವಲ್ಲಿ ಇಟ್ಕೊಂಡ್ ಕಾಪಾಡ್ಕೊಳ್ಳೋ ದುಡ್ಡ ಅಜ್ಜಿ? ಅಲ್ಲ ಅಜ್ಜಿ, ಮನೆತನದ ಮರ್ಯಾದೆನ ಯಾಕೆ ಬರೀ ಹೆಣ್ಮಕ್ಳೇ ಕಾಪಾಡ್ಕೋಬೇಕು? ಈ ಮನೇಲಿ ಹುಟ್ಟಿದ್ದೀವ್ರು, ಬೆಳ್ದಿದ್ದೀವ್ರು, ಆಡಿದ್ದೀವ್ರು, ಸೊ ಈ ಮನೆ ಮರ್ಯಾದೆನ ಈ ಗಂಡ್ ಮಕ್ಳೇ ಕಾಪಾಡ್ಕೊಳ್ಳಿ ಅಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಏನೇ ಶಾಂತಿ, ಇದಕ್ಕೇನ್ ಹೇಳ್ತೀಯೇ ಅಂತ ಅಜ್ಜಿ ಕೇಳ್ತಾರೆ. ನಾನ್ ಏನ್ ಹೇಳಿ ಅತ್ತೆ, ಇವಳು ಈ ಮನೆಗ್ ಬಂದಾಗಿಂದ ಇವಳ ಮಾತ್ಗಳೆಲ್ಲ ನಂಗೆ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ಸೇ ತೋರಿಸ್ತಾ ಇದಾವೆ ಅಂತ ಶಾಂತಿ ಹೇಳ್ತಾರೆ. ಯಾಕತ್ತೆ ಅಂತ ಶ್ರುತಿ ಕೇಳ್ತಾಳೆ. ಅಂದ್ರೆ ಆನಂದಕ್ಕೆ ಆಕಾಶದಲ್ಲಿ ತೇಲೋ ಆಗ್ತಾ ಇದೆ ಅಂತ ಹೇಳ್ದೆ ಅಮ್ಮ ಅಂತ ಶಾಂತಿ ಹೇಳ್ತಾರೆ. ಓಹೋಹೋ, ನಿನ್ಗೆ ಹೇಳ್ತೀನಲ್ಲೇ ಹೋಗಿ ಹೋಗಿ. ನೋಡಮ್ಮ ಶ್ರುತಿ, ಗಂಡ್ಮಕ್ಳು ಮನ್ಸು ಮರದಲ್ಲಿರೋ ಕೋತಿಯಾಗೆ ಆಟ ಆಡುತ್ತೆ, ಜಿಗಿಯುತ್ತೆ, ನೆಗೆಯುತ್ತೆ. ಆದ್ರೂ ಜನ ಅದನ್ನ ನೋಡಿ ಕೋತಿ ಚೇಷ್ಟೆ ಅಂತಾನೆ ಕರೆಯೋದು. ಅದಕ್ಕೇನೆ ಜವಾಬ್ದಾರಿನ ಹೆಣ್ಮಕ್ಳೇ ತಗೋಬೇಕು. ಗಂಡು ಸಂಬಳ ತಂದ್ರೆ ಹೆಣ್ಣು ಸಂಭಾಳ್ಸೋದ್ನ ಕಲ್ತಿರ್ಬೇಕು, ಕಳಿಯೋ ದುಡ್ಡನ್ನ ಕೂಡಿಡೋದನ್ನ ಹೇಳ್ಕೊಡ್ಬೇಕು, ಕಿರ್ಚಾಡೋ ಗಂಡನ್ನ ನಗು ಮುಖದಲ್ಲೇ ಶಾಂತಿ ಮಾಡ್ಬೇಕು, ಸೋತಾಗ ಅವನ್ ಶಕ್ತಿ ಆಗ್ಬೇಕು, ಕುಗ್ದಾಗ ಅವನಿಗೆ ಧೈರ್ಯ ಹೇಳಿ ಮುನ್ನಡೆಸ್ಬೇಕು. ಗಂಡು ಊರ್ಗೆಲ್ಲ ಯಜಮಾನ ಆದ್ರೂನು ಮನೆಯಲ್ಲಿ ನೀನು ಅವನ್ಗೆ ಯಜಮಾನಿ ಆಗಿರ್ಬೇಕು. ಮನೆತನದ ಮರ್ಯಾದೆ ಉಳಿಯೋದು ಹೆಣ್ಣು ಈಗಿದ್ದಾಗ ಮಾತ್ರ ಅಂತ ಅಜ್ಜಿ ಹೇಳ್ತಾರೆ. ವಾವ್ ಅಜ್ಜಿ, ಇಷ್ಟು ಸೀರಿಯಲ್ ಮಾಡಿದೀನಿ ಬಟ್ ಯಾರು ಈ ತರ ಎಲ್ಲ ಹೇಳೇ ಇರ್ಲಿಲ್ಲ ಅಜ್ಜಿ, ನೀವು ತುಂಬಾ ಕ್ಲಾಸ್ ಅಜ್ಜಿ ಅಂತ ಶ್ರುತಿ ಹೇಳ್ತಾಳೆ. ನಮ್ಮಮ್ಮ ಬರೀ ಕ್ಲಾಸ್ ಅಲ್ಲಮ್ಮ, ಗೋಲ್ಡ್ ಕ್ಲಾಸ್ ಇವ್ರು ಅಂತ ರಂಗನಾಥ್ ಹೇಳ್ತಾರೆ. ಅಷ್ಟ್ರಲ್ಲಿ ಸೂರ್ಯ ಬಂದು ಒಟ್ಗಳು ಭರತನಾಟ್ಯ ಆಡ್ತಾ ಇದಾವೆ, ಸ್ವಲ್ಪ ಕೂಳೋ ಕಾಳೋ ಏನೋ ಹಾಕ್ಬಿಟ್ರೆ ಮೇಯ್ದು ಬಿದೋಗ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಡೈನಿಂಗ್ ಟೇಬಲ್ ಅಲ್ಲಿ ಜಾಗ ಕಡಿಮೆ ಇದೆ, ನೀನು ನಿನ್ ಹೆಂಡತಿ ಆಮೇಲೆ ಊಟ ಮಾಡಿ ಅಂತ ಶಾಂತಿ ಹೇಳ್ತಾರೆ. ನೀನ್ ಊಟ ಮಾಡ್ಬೇಡ ಬಿಡೆ, ಈ ಮಕ್ಳೇ ಯಾಕೆ ಊಟ ಮಾಡ್ಬಾರ್ದು? ತಾಯಿ ಆದವಳು ತಾನ್ ಹಸ್ಕೊಂಡಿದ್ದು ಮಕ್ಳು ಹೊಟ್ಟೆಗಾಗ್ತಾಳೆ, ನೀನ್ ಯಾವ ಸೀಮೆ ಅಮ್ಮನೆ? ಏ ಸೂರ್ಯ, ಇರೋ ಚೇರ್ಗಳಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ನಿಮ್ಮ ಅಮ್ಮ ಬೇಕಾದ್ರೆ ಮರದ ಮೇಲೋ ಮರಗದ ಅಲ್ಕೆ ಮೇಲೋ ಕುಂತ್ಕೊಂಡು ಊಟ ಮಾಡ್ಲಿ, ಬನ್ನಿ ಕೈ ತೊಳ್ಕೊಂಡ್ ಬರೋಣ ಅಂತ ಅಜ್ಜಿ ಹೇಳ್ತಾರೆ. ಎಲ್ರು ಹೋಗಿ ಕೈ ತೊಳ್ಕೊಂಡ್ ಬರ್ತಾರೆ. ಆಹಾ, ನಾನ್ ಮಾತ್ರ ಮರದ ಮೇಲೋ ಮರದ ಕೊಂಬೆ ಮೇಲೋ ಮರದ ಅಲ್ಗೆಲೋ ಕುಂತ್ಕೊಂಡು ಊಟ ಮಾಡ್ಬೇಕಂತೆ, ನನ್ಗೇನ್ ಬಂದಿರೋದು ಅಂತದರ್ದು. ಅನಜ, ರೋಹಿಣಿ ಬನ್ರಪ್ಪ, ನೀವಿಬ್ರು ಹಸ್ಕೊಂಡಿರ್ಬೇಡಿ, ಬಂದು ಊಟ ಮಾಡಿ ಅಂತ ಶಾಂತಿ ಕರೀತಾಳೆ. ಎಲ್ರು ಕುಂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಮೀನಾ ಎಲ್ರಿಗೂ ಬಡಿಸ್ತಾ ಇರ್ತಾಳೆ. ಮೀನಾ, ನೀನ್ ಅದನ್ನ ಇಲ್ಲಿಟ್ಟು ನೀನು ಕುಂತ್ಕೊಳಮ್ಮ ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ, ಅವಳು ಕುಂತ್ಕೊಬಿಟ್ರೆ ನಮ್ಗೆಲ್ಲ ಬಡ್ಸೋರ್ ಯಾರು, ಅವಳು ನಮ್ಗೆಲ್ಲ ಕೊಟ್ಬಿಟ್ಟು ಆಮೇಲೆ ಊಟ ಮಾಡ್ತಾಳೆ ಬಿಡಿ ಅಂತ ಶಾಂತಿ ಹೇಳ್ತಾರೆ. ಮನೆಗ್ ಬಂದಿರೋ ಮೂರು ಸೊಸೆರನ್ನ ಒಂದೇ ರೀತಿ ನೋಡ್ಕೋಬೇಕ್ ಕಣೆ, ಮೊದ್ಲು ಅದನ್ ಕಲ್ತ್ಕೋ. ಮೀನಾ ಹೋಗ್ ಕುಂತ್ಕೋ.
ಅಂತ ಹೇಳಿ ಮೀನಾಗೆ ಊಟ ಎಲ್ಲ ಬಡಿಸಿ ಅಜ್ಜಿ ಕೊಡ್ತಾರೆ. ನೋಡೆ ನೋಡೆ ಇದನ್ನ ಇದನ್ನ ನಾನು ಎಷ್ಟು ಸಲ ಹೇಳಿದ್ರು ಇವಳು ಅರ್ಥನೇ ಮಾಡ್ಕೊಳಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಲಕ್ಕಿ ಆಗ್ಲೇ ಸಕ್ಕರೆ ಹೇಳ್ತಾ ಇದ್ಲು, ಸಪ್ರೇಟ್ ಆಗಿ ಊಟ ಮಾಡ್ಬೇಕಂತವ್ರು. ಒಂದ್ ಕೆಲ್ಸ ಮಾಡ್ಲಿ, ನಮ್ಮೆಲ್ರಿಗೂ ಬಡಿಸ್ಬಿಟ್ಟು ಆಮೇಲೆ ಅವರು ಸಪ್ರೇಟ್ ಆಗಿ ಊಟ ಮಾಡ್ಲಿ ಅಂತ ಸೂರ್ಯ ಹೇಳ್ತಾನೆ. ಏ ಅದೆಲ್ಲ ಬೇಡ ಕಣೋ, ಎಲ್ರು ಅವ್ರವ್ರಿಗೆ ಏನೇನ್ ಬೇಕೋ ಅವ್ರು ಬಳಸ್ಕೊಳ್ಳಿ ಬಿಡು ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ ಶ್ರುತಿ, ನಿನ್ಗಿಲ್ ಕುಂತ್ಕೊಂಡು ಊಟ ಮಾಡೋಕ್ ಇಷ್ಟ ಇಲ್ಲ ಅಂದ್ರೆ ಹೇಳು, ನೀನ್ ರೂಮ್ಗೆ ಹೋಗು, ನಾನೇ ಊಟ ತಗೊಂಡ್ ಬಂದ್ ಕೊಡ್ತೀನಿ ಅಂತ ಶಾಂತಿ ಹೇಳ್ತಾರೆ. ಹಾಗೇನಿಲ್ಲ ಅತ್ತೆ, ಆಕ್ಚುಲಿ ನನ್ಗಿದೆಲ್ಲ ಇಷ್ಟ ಆಯ್ತು. ನಾನು ಹಾಸ್ಟೆಲ್ ಅಲ್ಲಿ ಇದ್ದಾಗ ನಾನು ನನ್ ಫ್ರೆಂಡ್ಸ್ ಎಲ್ಲ ಹೀಗೆ ಒಟ್ಟಿಗೆ ಕುಂತ್ಕೊಂಡು ಊಟ ಮಾಡ್ತಾ ಇದ್ವಿ, ನನ್ಗಂತೂ ಇದೆಲ್ಲ ಇಷ್ಟ ಅಂತ ಶ್ರುತಿ ಹೇಳ್ತಾಳೆ. ನೋಡೆ ಎಲ್ರು ಖುಷಿಯಾಗಿ ಊಟ ಮಾಡ್ತಾ ಇದಾರೆ, ನೀನ್ ಯಾಕೆ ಈ ತರ ಕುಂತಿದೀಯೇ, ಊಟ ಮಾಡು ಅಂತ ರಂಗನಾಥ್ ಹೇಳ್ತಾರೆ. ಅಜ್ಜಿ ಎಲ್ರು ನೋಡಿ ತುಂಬಾನೇ ಖುಷಿಯಾಗಿ ಕಣ್ಣಲ್ಲಿ ನೀರ್ ತುಂಬಿಕೊಂಡಿರ್ತಾರೆ. ಅಮ್ಮ ಏನಾದ್ರೂ ಹೇಳ್ಬೇಕಾಗಿತ್ತಾ ಅಂತ ರಂಗನಾಥ್ ಕೇಳ್ತಾರೆ. ನನಗ್ ತುಂಬಾ ಸಂತೋಷ ಆಗ್ತಾ ಇದೆ ಕಣೋ ರಂಗ, ಮೂರ್ ಜನ ಮೊಮ್ಮಕ್ಳು ಅವ್ರ ಹೆಂಡ್ತಿರು ಎಲ್ರು ಒಟ್ಟಿಗೆ ಕುಂತ್ಕೊಂಡು ಊಟ ಮಾಡ್ತಾ ಇದಾರಲ್ಲ, ಇದು ನಿಜವಾದ ಆತ್ಮೀಯತೆ ಅಂದ್ರೆ ಇದು ಕಣೋ ನಿಜವಾದ ಆಸ್ತಿ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ ನನ್ಗೆ ಮುಂಚಿನಿಂದನೂ ಈ ತುಂಬಿದ ಮನೆ ಒಂದು ದೊಡ್ಡ ಕನ್ಸಾಗಿತ್ತು, ಈಗ ಅದು ನನ್ಸಾಗಿದೆ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಅದ್ ಏನ್ ಕನ್ಸೋ ನನ್ಸೋ, ಎಲ್ರು ಈಗ ಮೈ ಮೈಗೆ ಅಂಟ್ಕೊಂಡು ಕುಂತ್ಕೊಂಡು ಊಟ ಮಾಡಿದ್ರೆ ನನ್ಗೆ ಮೈಯೆಲ್ಲ ಉರಿತಾ ಇದೆ, ಮೊದ್ಲು ಹೋಗಿ ಒಂದ್ ದೊಡ್ಡ ಡೈನಿಂಗ್ ಟೇಬಲ್ ತರ್ಬೇಕು ಅಂತ ಶಾಂತಿ ಹೇಳ್ತಾಳೆ. ಅಡ್ಗೆ ಖಾರ ಜಾಸ್ತಿ ಆಗಿಲ್ಲ ಆದ್ರೂನು ಸಕ್ಕರೆ ಹೊಟ್ಟೆ ಮಾತ್ರ ಉರ್ದೋಗ್ತಾ ಇದೆ ಅಂತ ಸೂರ್ಯ ಹೇಳ್ತಾನೆ. ಕೆಲವೊಂದು ತಿಂದ್ರೆ ಉರಿಯುತ್ತೆ, ಇನ್ ಕೆಲವ್ರನ್ನ ನೋಡಿದ್ರೇನೆ ಉರಿಯುತ್ತೆ ಅಂತ ಶಾಂತಿ ಹೇಳ್ತಾರೆ. ನಿಮ್ಮ ಅಮ್ಮನ್ ಬುದ್ಧಿ ನಿಂಗ್ ಗೊತ್ತಿಲ್ವೇನೋ ಶಾಂತಿ, ದುಡ್ಡು ಕಾಸು ಇರೋದು ಮುಖ್ಯ ಅಲ್ಲ ಕಣೆ, ಅದ್ರಿಂದ ನೀನು ಏನ್ ಬೇಕಾದ್ರೂ ತಗೋಬಹುದು. ಆದ್ರೆ ಮೂರ್ ಜನ ಮಕ್ಳು, ಮನೆಗ್ ಬಂದಿರೋ ಸೊಸೆಂದ್ರು ಎಲ್ರು ಒಟ್ಟಾಗ್ ಕುಂತ್ಕೊಂಡು ಊಟ ಮಾಡೋ ಭಾಗ್ಯ ಇದೆಯಲ್ಲ ನಿನ್ಗೆ ಕಣೆ ಸಿಕ್ಕಿರೋದು, ಅದಕ್ ಸಂತೋಷ ಪಡೆ. ಆ ಸಂತೋಷ ಎಲ್ರಿಗೂ ಸಿಗಲ್ಲ ಕಣೆ, ನನ್ ಮಗನ್ಗೆ ನಿನ್ಗೆ ಸಿಕ್ಕಿದೆ. ನಿಮ್ಮನ್ನೆಲ್ಲ ಈಗ ನೋಡ್ತಾ ಇದ್ರೆ ನನ್ಗೆ ತುಂಬಾ ಸಂತೋಷ ಆಗುತ್ತೆ ಅಂತ ಅಜ್ಜಿ ಹೇಳ್ತಾರೆ. ಇದೆಲ್ಲ ನೀನ್ ಮಾಡಿರೋ ಪುಣ್ಯ ಕಣಮ್ಮ. ನೀನ್ ಯಾವಾಗ್ಲೂ ಒಂದ್ ಮಾತ್ ಹೇಳ್ತಾ ಇದ್ದೆ ಗೊತ್ತಾ, ಎತ್ತವ್ರ್ ಮಾಡಿದ್ ಪುಣ್ಯ ಮಕ್ಳನ್ನ ಕಾಪಾಡುತ್ತೆ ಅಂತ. ಆ ಪುಣ್ಯನೇ ನನ್ ಪ್ರಾಣನೂ ಕಾಪಾಡಿದ್ದಮ್ಮ. ಇವತ್ತು ಹೀಗೆ ಮನೆಯವ್ರೆಲ್ರ ಜೊತೆನೂ ಕುಂತ್ಕೊಂಡು ಊಟ ಮಾಡೋ ಅದೃಷ್ಟನು ನನಗ್ ಕೊಟ್ಟಿದ್ಯಮ್ಮ ಅದು ಅಂತ ರಂಗನಾಥ್ ಹೇಳ್ತಾರೆ. ದೇವ್ರು ದೊಡ್ಡವನಪ್ಪ, ನಿನ್ ಒಳ್ಳೆ ಮನ್ಸ್ಗೆ ನಿನ್ಗೇನು ಆಗದೆ ಇರೋ ತರ ಕಾಪಾಡ್ಬಿಟ್ಟ. ನಿನ್ಗೆ ಈ ತರ ಆಗಿದೆ ಅನ್ನೋ ವಿಚಾರನೇ ನನ್ಗೆ ಯಾರು ಹೇಳಿಲ್ಲಪ್ಪ. ನನಗ್ ಗೊತ್ತಾಗಿದ್ದಿದ್ರೆ ನಾನು ಬಂದು ಆಸ್ಪತ್ರೆನಲ್ಲಿ ನಿನ್ ಜೊತೆನೆ ಇದ್ಬಿಡ್ತಾ ಇದ್ದೆ ಅಂತ ಅಜ್ಜಿ ಹೇಳ್ತಾರೆ. ನೀನ್ ಹೀಗೇನೆ ಆತಂಕಕ್ಕೆ ಒಳಗಾಗ್ತೀಯ ಅಂತಾನೆ ಯಾರಿಗೂ ಹೇಳ್ಬೇಡ ಅಂತ ನಾನೇ ಹೇಳಿದ್ದಮ್ಮ. ಸೂರ್ಯ ನಿಂಗೆ ಹೇಳೇ ಹೇಳ್ತೀನಂತ ಹಠ ಮಾಡ್ದ, ಬೇಡ ಕಂದ ಅಂತ ನಾನೇ ಅವನನ್ನ ತಡ್ದೆ. ಈಗ ನೋಡಮ್ಮ ಎಲ್ಲ ಸರಿ ಹೋಗಿದೆ, ನಾನ್ ಕೂಡ ಆರಾಮಾಗಿದ್ದೀನಿ, ನೀನ್ ಅದಕ್ಕೆ ಏನು ಯೋಚನೆ ಮಾಡ್ಬೇಡಮ್ಮ, ನೀನ್ ನೆಮ್ಮದಿಯಾಗಿರು, ಊಟ ಮಾಡು. ಆಮೇಲೆ ಮನುಷ್ಯ ಅಂದ್ಮೇಲೆ ಕಾಯಿಲೆ ಬರೋದು ಸಹಜ ಅಲ್ವೇನಮ್ಮ ಅಂತ ರಂಗನಾಥ್ ಹೇಳ್ತಾರೆ. ಎಲ್ಲ ಸರಿ ಹೋಗಿದೆ ಸಂತೋಷ, ಇಲ್ದೆ ಹೋಗಿದಿದ್ರೆ ಅಂತ ಅಜ್ಜಿ ಹೇಳ್ತಾರೆ. ಲೇ ಲಕ್ಕಿ, ನಾನ್ ಇರ್ಬೇಕಾದ್ರೆ ಅಪ್ಪಂಗೇನಾದ್ರೂ ಆಗಕ್ಕೆ ಬಿಟ್ಬಿಡ್ತೀನ ನಾನು? ಅವ್ರಿಗೆ ಎದೆ ನೋವು ತಾನಾಗೆ ಬರ್ಲಿಲ್ಲ, ಕೆಲವ್ರು ಮಾಡಿರೋ ಗನಾಂಧಾರಿ ಕೆಲ್ಸದಿಂದಾಗಿ ಬಂದಿದ್ದು ಅಂತ ಸೂರ್ಯ ಹೇಳ್ತಾನೆ. ಯಾರ್ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು ಅಂತ ಶ್ರುತಿ ಕೇಳ್ತಾಳೆ. ಇನ್ಯಾರ್ ಬಗ್ಗೆ, ನಿಮ್ಮಿಬ್ರು ಬಗ್ಗೆನೆ ಅಂತ ಸೂರ್ಯ ಹೇಳ್ತಾನೆ. ಸಾಕು ಸೂರ್ಯ, ಇನ್ನೂ ಅದನ್ನೇ ಮಾತಾಡ್ತಾ ಇರ್ಬೇಡ, ನಿನ್ನಿಂದನೂ ಅಪ್ಪಂಗೆ ಟೆನ್ಷನ್ ಆಗಿದೆ ಅಂತ ರವಿ ಹೇಳ್ತಾನೆ. ಕರೆಕ್ಟ್ ಆಗಿ ಹೇಳ್ದೆ ರವಿ ಅಂತ ಮನೋಜ್ ಹೇಳ್ತಾನೆ. ಏನೋ ಕರೆಕ್ಟು ಅಂತ ಸೂರ್ಯ ಕೇಳ್ತಾನೆ. ನೀನೇನ್ ಸಾಚನೇನೋ, ನಿನ್ನಿಂದ ಅಪ್ಪಂಗೆ ಟೆನ್ಷನ್ ಆಗೇ ಇಲ್ವಾ ಅಂತ ಮನೋಜ್ ಹೇಳ್ತಾನೆ. ಯಾಕೆ ಯಾವಾಗ್ಲೂ ನನ್ ಮೇಲೆ ಹೇಳ್ತಾ ಇರ್ತೀಯ ನೀನು ಅಂತ ರವಿ ಕೇಳ್ತಾನೆ. ಏನು ಓಡೋಗಿರೋ ಇಬ್ರು ಒಂದಾಗ್ಬಿಟ್ರಾ, ತೆಗೆದು ಈ ಕಡೆ ಕಪಾಳಕ್ ಬಿತ್ತ ಅಂದ್ರೆ ಹಂಗೆ ಕೆನ್ನೆ ಊದ್ಕೊಬಿಡ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಏ ಒಡಿಯೋ ಒಡಿಯೋ ನೋಡೋಣ ಅಂತ ಮನೋಜ್ ಹೇಳ್ತಿರ್ತಾನೆ. ಏ ಸಾಕು ಬಾಯ್ ಮುಚ್ರೋ, ಸಂತೋಷವಾಗಿದೆ ಅಂತ ಹೇಳಿ ಇನ್ನು ಬಾಯ್ ಕೂಡ ಮುಚ್ಚಿಲ್ಲ, ಆಗ್ಲೇ ಶುರು ಮಾಡ್ಕೋಬಿಟ್ರಾ ಅಂತ ಅಜ್ಜಿ ಹೇಳ್ತಾರೆ. ಎಲ್ಲ ಇವನಿಂದಾನೇ ಅತ್ತೆ ಅಂತ ಶಾಂತಿ ಹೇಳ್ತಾರೆ. ಮೊದ್ಲು ನೀನ್ ಬಾಯ್ ಮುಚ್ಚೆ, ಎತ್ ಮಕ್ಳಲ್ಲಿ ಭೇದ ಭಾವ ಮಾಡಿದ್ದು ನೀನು, ಹಂಗ ಬೆಳೆಸಿರೋದ್ಕೆನೆ ಇವತ್ ಈಗ ಆಡ್ತಾ ಇರೋದವ್ರು. ನೀವೆಲ್ಲ ಅಣ್ಣ ತಮ್ಮಂದ್ರೇನು, ಆ ಭಾವನೆ ಸ್ವಲ್ಪ ಆದ್ರೂ ಇದೆಯೇನೋ ನಿಮ್ಮಲ್ಲಿ ಅಂತ ಅಜ್ಜಿ ಕೇಳ್ತಾರೆ. ಇಂಥವ್ರ ಮೇಲೆ ಹೆಂಗಂತ ಭಾವನೆ ಬರುತ್ತೆ ಲಕ್ಕಿ ಅಂತ ಸೂರ್ಯ ಹೇಳ್ತಾನೆ. ಅಜ್ಜಿ ಈ ಮನೆಯಲ್ಲಿ ಇವ್ರೊಬ್ರೇ ಈ ತರ ಮಾತಾಡೋದು, ಇವರಿಂದಾನೆ ಎಲ್ಲಾ ಪ್ರಾಬ್ಲಮ್ಸ್ ಆಗ್ತಾ ಇರೋದು ಅಂತ ಶ್ರುತಿ ಹೇಳ್ತಾಳೆ. ಹೌದು ಅಜ್ಜಿ, ಪ್ರತಿ ದಿವಸ ಏನೋ ಒಂದ್ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾನೆ ಇರ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ಯಾಕೆಲ್ರು ಇವರೇ ತಪ್ಪು ಮಾಡ್ತಾ ಇರೋದು ಅನ್ನೋ ತರ ಮಾತಾಡ್ತಾ ಇದೀರಾ, ನೀವು ತಪ್ಪು ಮಾಡ್ತಾ ಇರೋದ್ನ ತಪ್ಪು ಅಂತ ಹೇಳ್ತಾ ಇದಾರಷ್ಟೇ ಅಂತ ಮೀನಾ ಹೇಳ್ತಾಳೆ. ಆ ರೀತಿ ಹೇಳಕ್ಕೆ ಕೇಳೋದಕ್ಕೆ ಇವ್ರೇನ್ ಹೈಕೋರ್ಟ್ ಜಡ್ಜ ಅಂತ ಶ್ರುತಿ ಹೇಳ್ತಾಳೆ. ನಾನ್ ಜಡ್ಜ್ ಅಲ್ಲಮ್ಮ, ಆದ್ರೆ ನೀವಿಬ್ರು ದೊಡ್ಡ ಕ್ರಿಮಿನಲ್ಸ್ ಅಂತ ಸೂರ್ಯ ಹೇಳ್ತಿರ್ತಾನೆ. ಸೂರ್ಯ ಮತ್ತೆ ಒದೆ ಬೇಕಾ ನಿಂಗೆ, ಸ್ವಲ್ಪ ಸಮಾಧಾನವಾಗಿ ಇರ್ತೀರಾ ಎಲ್ರು? ಒಂದು ತಾಯಿ ಮಕ್ಳಾಗಿರೋ ನೀವೇ ಹಿಂಗ್ ಹೊಡ್ದಾಡ್ಕೊಂಡ್ರೆ ಈ ಮೂರ್ ಜನ ಸೊಸೆರು ಅವ್ರ ಹೆಂಗ್ ಒಗ್ಗಟ್ಟಾಗಿರ್ತಾರೆ? ನಾನ್ ನಿಮ್ಗೆ ಕೇಳ್ಕೊಳ್ಳೋದು ಒಂದೇ ಒಂದಪ್ಪ, ಈ ಮನೆ ಸಂತೋಷನ ದಯವಿಟ್ಟು ಹಾಳ್ ಮಾಡ್ಬೇಡಿ. ನನ್ ಮಗ ಈ ಸಂಸಾರನ ಕಟ್ಟೋದಕ್ಕೆ ತನ್ ಜೀವನನೇ ಗಂಧ ಗಂಧ ತೇದಂಗ್ ತೇದ್ ಬಿಟ್ಟಿದಾನೆ. ಅವನಿಗೆ ನೀವೇನು ವಿಶೇಷವಾಗಿ ಮಾಡ್ಬೇಡಿ, ನೀವೆಲ್ಲ ಒಟ್ಟಾಗಿ ಸಂತೋಷವಾಗಿದ್ರೆ ಅವನಿಗೆ ಅಷ್ಟೇ ಸಾಕು ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ನೀವೇನು ಯೋಚನೆ ಮಾಡ್ಬೇಡಿ, ಇವರೆಲ್ಲ ಆಗಾಗ ಈ ತರ ಆಡ್ತಿರ್ತಾರ ಅಷ್ಟೇ, ನಾವೆಲ್ಲರೂ ಒಟ್ಟಿಗೆ ಸಂತೋಷವಾಗಿದ್ದೀವಿ ಅಂತ ಮೀನಾ ಹೇಳ್ತಾಳೆ. ನನ್ ಬಂಗಾರ ಕಣೆ ನೀನು, ನಿನ್ನ ಮೇಲೆ ನಂಗ್ ನಂಬಿಕೆ ಇದೆ, ಈ ಸಂಸಾರನ ನೀನು ಹೊಡೆದೋಗಾಕ್ ಬಿಡ್ದೆ ಕಾಪಾಡ್ತೀಯ ಅನ್ನೋ ನಂಬಿಕೆ ನನ್ಗಿದೆ. ಹಾಗೆ ನಂಗೆ ಇನ್ನೊಂದ್ ಆಸೆ ಇದೆ ಕಣೆ ಅಂತ ಅಜ್ಜಿ ಹೇಳ್ತಾರೆ. ಏನ್ ಬೇಕು ಕೇಳು ಲಕ್ಕಿ, ನೀನ್ ಏನ್ ಕೇಳಿದ್ರು ಮೀನಾ ಸೂಪರ್ ಆಗಿ ಮಾಡ್ತಾಳೆ, ಅದೇನೇನ್ ಐಟಮ್ ಬೇಕು ಹೇಳು ಮೀನಾ, ಇವಾಗ್ಲೇ ತಂದ್ಕೊಟ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಏ ನನ್ ಮಾತಾಡಕ್ ಬಿಡೋ, ಆ ಭಗವಂತನ ದಯೆಯಿಂದ ನನ್ಗಿಷ್ಟು ವರ್ಷ ಆದ್ರೂ ಯಾವ ಕಾಯಿಲೆ ಕಸಾಲೆನೂ ಬರ್ದೆ ಆರೋಗ್ಯವಾಗಿದ್ದೀನಿ, ಊರಲ್ಲಿ ವ್ಯವಸಾಯ ಮಾಡ್ಕೊಂಡು ಓಡಾಡ್ತೀನಿ, ಇನ್ನೂ ಕೆಲವು ವರ್ಷ ಹೀಗೆ ಇರ್ತೀನಿ ಅನ್ನೋ ನಂಬಿಕೆ ನನ್ಗಿದೆ. ಅಷ್ಟ್ರಲ್ಲಿ ನಿಮ್ ಮಕ್ಳನ್ನ ಈ ಕೈಯಿಂದ ಎತ್ತಿ ಆಡಿಸ್ಬೇಕು ಅನ್ನೋ ಆಸೆ ನನ್ಗೆ. ಆದಷ್ಟು ಬೇಗ ನೀವು ಮೂರು ಜನ ಮಕ್ಳನ್ನ ಮಾಡ್ಕೊಂಡು ನನ್ಗೆ ಆ ಸಂತೋಷ ಕೊಡ್ರಪ್ಪ, ಆಮೇಲೆ ನಾನ್ ಕಣ್ಮುಚ್ಕೊಂಡ್ರು ಇನ್ನೊಂದ್ ವಾರದಲ್ಲಿ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಅಯ್ಯೋ ಲಕ್ಕಿ, ಒಂದ್ ವಾರದಲ್ಲಿ ಹೆಂಗೆ ಹೆಂಗೆ ಮಕ್ಳು ಮಾಡ್ಕೊಡೋದು ಅಂತ ಸೂರ್ಯ ಕೇಳ್ತಾನೆ. ಒಂದ್ ನಿಮಿಷ ಸುಮ್ನೆ ಇರೋ, ಇನ್ನೊಂದ್ ವಾರದಲ್ಲಿ ದಸರಾ ಹಬ್ಬ ಇದೆ, ನೀವೆಲ್ಲ ಹಬ್ಬಕ್ಕೆ ನಮ್ ಊರ್ಗೆ ಬರ್ಬೇಕು, ಅಲ್ಲೇನೆ ದಸರಾ ಹಬ್ಬ ಮಾಡ್ಬೇಕು, ಏನಂತೀಯ ರಂಗ ಅಂತ ಅಜ್ಜಿ ಹೇಳ್ತಾರೆ. ಖಂಡಿತವಾಗ್ಲೂ ನಾವೆಲ್ಲ ಬಂದೇ ಬರ್ತೀವಮ್ಮ ಅಂತ ರಂಗನಾಥ್ ಹೇಳ್ತಾರೆ. ಅಮ್ಮ ರೋಹಿಣಿ, ಅಂಗಡಿ ಕೆಲ್ಸ ಅಂತ ನೀನ್ ಬರ್ದೇ ಇರಲ್ಲ ತಾನೆ ಅಂತ ಅಜ್ಜಿ ಕೇಳ್ತಾರೆ. ಅಂಗಡಿಗೆ ರಜಾ ಕೊಟ್ಟು ನಾನ್ ಖಂಡಿತ ಬರ್ತೀನಿ ಅಜ್ಜಿ ಅಂತ ರೋಹಿಣಿ ಹೇಳ್ತಾಳೆ. ಮನೋಜ ನೀನು ಅಷ್ಟೇ ಕೆಲ್ಸಕ್ ಹೋಗ್ಬೇಕಂತ ಹೇಳಿ ಬರ್ದೇ ಇರ್ಬಾರ್ದು ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ಅದು ನಾನು ಅಂತ ಮನೋಜ ಏನೋ ಹೇಳಕ್ ಬರ್ತಾನೆ. ಇವನ್ಗೆ ಯಾವ ಕೆಲ್ಸ ಇದೆ, ಯಾವ ಕೆಲ್ಸಕ್ಕೆ ಹೋಗ್ತಾ ಇದಾನೆ ಅವನು ಅಂತ ಶಾಂತಿ ಫ್ಲೋನಲ್ಲಿ ಬಾಯ್ ಬಿಟ್ಬಿಡ್ತಾರೆ. ಮನೇಲಿರೋರೆಲ್ರಿಗೂ ತುಂಬಾನೇ ಶಾಕ್ ಆಗಿ ರೋಹಿಣಿಗೆ ಅವನ ಮೇಲೆ ಅನುಮಾನ ಬರ್ತಾ ಇರತ್ತೆ. ಮನೋಜ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ಯೋಚನೆ ಮಾಡಿ, ಅಮ್ಮ ಅವತ್ತು ನನ್ ಶೋರೂಮ್ ರಜಾ ಇದೆ ಅದನ್ನ ಹೇಳ್ತಾ ಇದಾರ ಅಷ್ಟೇ ಅಂತ ಹೇಳಿ ಮ್ಯಾನೇಜ್ ಮಾಡ್ಬಿಡ್ತಾನೆ. ಆ ಹಾ ಅದೇ ಅದೇ ಶೋರೂಮ್ ರಜಾ ಇದೆ ಅಂತ ಹೇಳಕ್ ಬಂದೆ ಅಂತ ಶಾಂತಿ ಹೇಳ್ತಾರೆ. ರವಿ ಶ್ರುತಿ ನೀವು ಕೂಡ ಖಂಡಿತ ಬರ್ಬೇಕು ಅಂತ ಅಜ್ಜಿ ಹೇಳ್ತಾರೆ. ಖಂಡಿತ ಬರ್ತೀವಿ ಲಕ್ಕಿ ಅಂತ ರವಿ ಹೇಳ್ತಾನೆ. ನಾನ್ ಯಾವತ್ತು ವಿಲೇಜ್ ನ ನೋಡೇ ಇಲ್ಲ, ನಾನಂತೂ ಖಂಡಿತ ಬರ್ತೀನಿ ಅಜ್ಜಿ ಅಂತ ಶ್ರುತಿ ಹೇಳ್ತಾಳೆ. ಎಲ್ರೂನು ಅಲ್ಲಿಗ್ ಬಂದು ಸಂತೋಷವಾಗಿ ಹಬ್ಬ ಆಚರಣೆ ಮಾಡ್ಬೇಕು. ಅಷ್ಟೇ ಅಲ್ಲ, ನಾನ್ ಹೇಳ್ದಂಗೆ ಯಾರ್ ನಂಗೆ ಮೊದ್ಲು ಸಿಹಿ ಸುದ್ದಿ ಕೊಡ್ತಾರೋ ಅವ್ರಿಗೆ ನಾನೊಂದು ಗಿಫ್ಟ್ ಕೊಡ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಲಕ್ಕಿ ಗಿಫ್ಟ್ ಒಂದು ದೊಡ್ಡ ಡಬ್ಬಿಲಿ ಕಿಣ್ಣಾಲ ಕೊಟ್ಬಿಡ್ತೀಯಾ ಅಂತ ಸೂರ್ಯ ಹೇಳ್ತಾನೆ. ಯಾವಾಗ್ಲೂ ತಿನ್ನೋದೇನಾ, ಗಿಫ್ಟ್ ಅಂದ್ರೆ ಅಜ್ಜಿ ಯಾವ್ದಾದ್ರು ದೊಡ್ಡ ವಸ್ತುನೇ ಕೊಡ್ಬೋದು ಕಣೋ ಅಂತ ಮನೋಜ್ ಹೇಳ್ತಿರ್ತಾನೆ. ದುಡ್ಡು ಅಂದ್ರೆ ಸಾಕು ಬಾಯಿ ಬಿಟ್ಕೊಂಡು ಬಂದ್ಬಿಡ್ತೀರಾ ಅಂತ ಸೂರ್ಯ ಹೇಳ್ತಾನೆ. ಅಜ್ಜಿ ಏನ್ ಗಿಫ್ಟ್ ಅಂತ ನೀವೇ ಹೇಳ್ಬಿಡಿ ಅಂತ ರವಿ ಕೇಳ್ತಾನೆ. ಊರಲ್ಲಿ ನಮ್ ಪೂರ್ವಿಕರು ಜಾಗ ಒಂದಿದೆ, ಅದನ್ನ ಯಾರಿಗ್ ಕೊಡೋದಂತ ಯೋಚನೆ ಮಾಡ್ತಿದ್ದೆ. ಅದನ್ನ ಯಾರ್ ಮೊದ್ಲು ಮಗು ಎತ್ತಿ ನನ್ ಕೈಲಿ ಕೊಡ್ತಾರೋ ಆ ಮಗು ಹೆಸರಿಗೆ ಕೊಟ್ಬಿಡ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಎಲ್ರು ಖುಷಿಯಾಗಿರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.